ಚಂದನ ತಂಪಲಾಲಿ ಲಾಲಿ.
ಮತ್ತು ಇವತ್ತಿನ ಸೈಕಾಲಜಿನೇ ಏನು ಹೇಳ್ತದೆ, ಮಗು ಹುಟ್ಟಿದ ಮೇಲೆ ಸುಮಾರು 5 ರಿಂದ 7 ವರ್ಷದವರೆಗಿನ ಮನಸ್ಸಿನ ಆ ಶಕ್ತಿ, ಮಗುವಿನ ಮನಸ್ಸಿನ ಶಕ್ತಿ ಎಂಥದ್ದು ಅಂದರೆ 15 ಭಾಷೆಗಳನ್ನು ಕಲಿಸ್ಬೋದಂತೆ ಅದಕ್ಕೆ. Fresh mind. ಆದರೆ ನಾವೇನು ಮಾಡ್ತಾ ಇದ್ದೀವಿ, ಅವ್ರ ಮನೆಗೆ ಹೋಗ್ಬೇಡ, ಇವ್ರ ಮನೆಗೆ ಹೋಗ್ಬೇಡ, ನೀನು ಸರಿ ಇಲ್ಲ, ಅಪ್ಪ ಸರಿ ಇಲ್ಲ, ಅಮ್ಮ ಸರಿ ಇಲ್ಲ, ನೀನು ಬೆಳೆದ ಮೇಲೂ ನಿನಗೂ ಇದೇ ಕಷ್ಟಗಳು, ಏನು ನೆಗೆಟಿವ್ಗಳನ್ನೇ ತುಂಬಿ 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 ಎಷ್ಟು ಜನ ಇದನ್ನ ಮಾತುಗಳನ್ನು ತಂದೆ ತಾಯಿಯಿಂದ ಹೇಳ್ತಾರೆ. ಇದೆಲ್ಲ ಪರಿಣಾಮ ಕೂಡ ಮಕ್ಕಳ ಸಬ್ಕಾನ್ಷಿಯಸ್ ಗೊತ್ತಿಲ್ಲದೆ ಸುಪ್ತ ಮನಸ್ಸಿಗೆ ಹೋಗ್ಬಿಡ್ತದೆ.
ಲಾಲಿ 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 ಲಾಲಿ.
ನೋಡಿ, ಈಗೊಂದು 4-5 ವರ್ಷಗಳ ಹಿಂದೆ ಒಂದು ನಮ್ಮ ಮನೆ ಹತ್ತಿರ ಇರುವಂಥ ಒಂದು ಫ್ಯಾಮಿಲಿ ಬಂದು ಕೇಳಿದರು, ಯಾರಿಗೋ ಅತಿ ಆಸೆಯಿಂದ 10 ಲಕ್ಷ ಕೊಟ್ಟರೆ ಅದು ಡಬಲ್ ಆಗ್ತದೆ ಅನ್ನೋ ಆಸೆಯಿಂದ ಯಾರೋ ಹೇಳಿದ್ರಂತೆ, ಅತ್ಯಂತ ಆಪ್ತರು. ಅದನ್ನು ನಂಬಿ ಅವ್ರು ಕೊಟ್ಬಿಟ್ರು. 10 ಲಕ್ಷ ಕೊಟ್ಟ ಮೇಲೆ ಇನ್ನೊಂದು 10 ಲಕ್ಷ ಅಂತ 20 ಲಕ್ಷ ಒಟ್ಟು ಕೊಟ್ಟರು ಅವರು. ಇವರು ಇದ್ದದ್ದೇ ಕಾರ್ಗೆ ಲೋನು, ಮನೆ ಅಪಾರ್ಟ್ಮೆಂಟ್ ಅವ್ರದ್ದು ಅಪಾರ್ಟ್ಮೆಂಟ್ಗೆ ಲೋನು, ಪರ್ಸನಲ್ ಲೋನು, ಇಷ್ಟೂ ಲೋನ್ಗಳು ಪರ್ಸನಲ್ ಲೋನ್ನಲ್ಲೂ ತೆಗೆದು ಇವನಿಗೆ 10 ಲಕ್ಷ ಕೊಟ್ಟರು. ಇರೋ 10 ಲಕ್ಷ ಕೊಟ್ಟದ್ದಲ್ಲದೆ ಎಲ್ಲ ಸಾಲ EMIನಲ್ಲಿ ತೀರಿಸ್ಬಿಡಬಹುದು ಬರೋ ಬಡ್ಡಿಯಿಂದ ಅಂತೇಳಿ ಕೊಟ್ಟರು. ಅವ್ನು ತಗೊಂಡು ಹೊಡೋದ. ಇವರಿಗೆ EMI ಕಟ್ಟಕ್ಕಾಗ್ತಾ ಇಲ್ಲ, ಬರೋ ಸಂಬಳ EMIಗೆ ಹೋಗ್ತಾ ಇದೆ, ಇಬ್ಬರು ಮಕ್ಕಳಿದ್ದಾರೆ, ಅದನ್ನು ತೀರ್ಸಕ್ಕಾಗ್ತಾ ಇಲ್ಲ. ಸಾಲ 6 ತಿಂಗಳು ಒದ್ದಾಡಿದ್ದಾರೆ. ನಾವು ಅಲ್ಲಿರೋದು ಗೊತ್ತಾಗಿ ಇವ್ರು ನಂಬಬಹುದು ಅಂತ ಬಂದರು. ನೋಡಿ, ಆ ಹಣ ಬರದೇ ಹೋಗಬಹುದು, ಆದರೆ ಮುಂದಿನ ನಿಮ್ಮ ಜೀವನ ಆ ಹಣವನ್ನು ಸಾಲ ಈಗೇನು ಮಾಡಿದ್ದೀರ ಅದನ್ನು ತೀರಿಸಿ ಒಳ್ಳೆ ಜೀವನ ನೀವು ಆಗ್ತದೆ ನಿಮ್ಮದು. 2 ವರ್ಷದಲ್ಲಿ ಆ ಸಾಲ ತೀರಿಸಿದ್ರು ಅವರು. ಆ ಹಣ ಬರಲಿಲ್ಲ. ನಾನು ಹೇಳಿದೆ ನಾನೇನು ಪವಾಡ ಪುರುಷ ಅಲ್ಲ, ಆ ಹಣ ತರಿಸ್ಕೊಡ್ತೀನಿ ಪೂಜೆ ಮಾಡಿ ಅಂತ ಹೇಳಲ್ಲ. ಆದರೆ ನಾನು ಹೇಳುವ ನೀವು ಮನಸ್ಥಿತಿ ಈ ರೀತಿ ಬದಲಾಯಿಸ್ಕೊಳ್ಳಿ, ಈ ಕ್ರಮಗಳನ್ನು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳಿ. ಹೀಗೆ ಮಾಡಿ ಬರೋ ಸಂಬಳದಲ್ಲೇ ಇನ್ನೂ ಅದ್ಭುತವಾಗಿ ನೀವು ಬದುಕಿ ನಿಮ್ಮ ಸಾಲ ತೀರಿಸಿ ನಿಮ್ಗೆ ಹೇಗೋ ನಿಮ್ಮ ಜೀವನ ಇದಕ್ಕಿಂತ ಇನ್ನು 6 ತಿಂಗಳಲ್ಲಿ ಬದಲಾಗ್ತದೆ. ನಿಮಗೆ ಪ್ರಾಕ್ಟಿಕಲಿ ಮುಂದೊಂದು ದಿನ ಬೇಕಾದ್ರೆ ಅವರನ್ನೇ ನಿಮ್ಮ ಮುಂದೆ ಕೂರಿಸ್ತೀನಿ. ಆ ಥರ 10 ಜನನ ಕೂರಿಸ್ತೀನಿ ನಾನು, 100 ಜನನ ಕೂರಿಸ್ಬಲ್ಲೆ. ಆ ರೀತಿ ನಾನು ಸೂಸೈಡ್ ಮಾಡ್ಕೊಂಡ್ಬಿಡ್ತೀನಿ, ನನ್ಗೆ ಬರೋ ಏನು ಸಂಬಳಕ್ಕೂ ಸಾಲಕ್ಕೂ ಸಾಕಾಗದೆ ಒದ್ದಾಡ್ತಾ ಇದ್ದೀನಿ ಅಂತ ಹೇಳಿದವರು ಇವತ್ತು ಮನೆ ಕಟ್ಕೊಂಡಿದ್ದಾರೆ, ಇವತ್ತು ಕಾರ್ ತಗೊಂಡು ಹೆಂಡತಿ ಮಕ್ಕಳು ಸುಖವಾಗಿದ್ದಾರೆ. ಈ ರೀತಿಯ ನೂರಾರು ಉದಾಹರಣೆಗಳನ್ನು ನಾನು ಕೊಡಬಲ್ಲೆ. ಪ್ರಾಕ್ಟಿಕಲಿ ನಮ್ಮ ಮನೆ ಬಳಿನೇ ಇದ್ದಾರೆ, ಈಗ ಮನೆ ಚೇಂಜ್ ಮಾಡಿದ್ದಾರೆ, ಬೇರೆ ಕಡೆ ಪಕ್ಕದ ರಸ್ತೆಲೇ ಇದ್ದಾರೆ. ಇವತ್ತಿಗೂ ಬರ್ತಾ ಇರ್ತಾರೆ. ಅವರೇ ಹೇಳ್ತಾರೆ, ಅವತ್ತು ನೀವಿಲ್ಲ ಅಂದಿದ್ರೆ ನಾವು ಇವತ್ತು ಬದುಕ್ತಾ ಇರಲಿಲ್ಲ, ಅವತ್ತು ನೀವು ಆ ಮಾತು ಕೊಟ್ಟಿಲ್ಲ ಅಂದಿದ್ರೆ ನಾವು ಬದುಕ್ತಾ ಇರಲಿಲ್ಲ ಅಂತ. ಸಣ್ಣ ಸಣ್ಣ ಬದಲಾವಣೆಗಳು ನಮ್ಮ ಜೀವನದಲ್ಲಿ ಒಂದು ಅದ್ಭುತ ಪರಿವರ್ತನೆ. 5 ಕೋಟಿ ಏನ್ರಿ, 50 ಕೋಟಿ ಸಾಲ ಇದ್ರೂ ತೀರಿಸ್ಬೋದು. ನಾ ಹೇಳೋದು ಮೊದಲೇ ಹೇಳೋದು, ಸಾಲ ಮಾಡಬೇಡಿ. ಸಾಲ ಮಾಡದೇ ಇದ್ರೆ ಬಹಳ ಒಳ್ಳೆಯದು. ಆದರೆ ಸಾಲ ಮಾಡಿದ್ರು ಖಂಡಿತವಾಗಿ ಸಾಲ ತೀರಿಸಬಹುದು. ಅದಕ್ಕಿಂತ ಹೆಚ್ಚಾಗಿ ಈಗೇನಿದ್ದೀರಿ ಇದಕ್ಕಿಂತ ನಾನು ಹೇಳ್ತಾ ಇದ್ದೀನಿ, ದಿನದಿಂದ ದಿನಕ್ಕೆ ನಿಮ್ಮ ಜೀವನ, ನಿಮ್ಮ ಬದುಕು ಅಪ್ಡೇಟ್ ಆಗ್ತಾ ಹೋಗ್ತದೆ, ಅಪ್ಗ್ರೇಡ್ ಆಗ್ತಾ ಹೋಗ್ತದೆ, ಅದರಲ್ಲಿ ಯಾವ ಅನುಮಾನನೂ ಇಲ್ಲ.
ಅಂದರೆ ಉನ್ನತೀಕರಣಗೊಳ್ತಾ ಹೋಗುತ್ತೆ
ಉನ್ನತೀಕರಣಗೊಳ್ತಾ ಹೋಗ್ತಾ ಹೇಳೋದನ್ನು ಪಾಲಿಸಬೇಕು. ಪಾಲಿಸದೆ ಇಲ್ಲೇನೂ ಆಗಲ್ಲ. ಪ್ರಾಕ್ಟಿಕಲಿ ನೀವು ಅದನ್ನು ಅಡಾಪ್ಟ್ ಮಾಡ್ಕೊಳ್ಳದೆ ಹೋದರೆ, ಬರೀ ಕೇಳ್ಕೊಂಡು ಹೋಗಿ ಮನೇಲಿ ಮಲ್ಕೊಂಡ್ರೆ ಏನೂ ಆಗಲ್ಲ. ನಾವು ಹೇಳೋದನ್ನು ಪಾಲಿಸಬೇಕು. ನಿಮ್ಮ ಮನಸ್ಥಿತಿ ಆ ರೀತಿ ಇಟ್ಕೋಬೇಕು. ಹಾಗೆ ಇಟ್ಕೊಂಡ್ರೆ ಖಂಡಿತವಾಗಿ 5 ಕೋಟಿ ಏನು 50 ಕೋಟಿ ಇದ್ರೂ ಸಾಲನೂ ತೀರಿಸ್ಬೋದು, 50 ಕೋಟಿ ಮನೆನೂ ಕಟ್ಬೋದು.
ಮತ್ತು ಪರಿಹಾರ ಮಾಡೋಕ್ಕಾಗದಿರೋ ಕಾಯಿಲೆ ಬಂದ್ಬಿಡ್ತದೆ ಕೆಲವರು.
ಯಾವುದೂ ಇಲ್ಲ. ಯಾವುದು ಪರಿಹಾರ ಮಾಡೋಕ್ಕಾಗದೇ ಇರುವಂಥ ಕಾಯಿಲೆ ಯಾವುದು
ಉದಾಹರಣೆಗೆ ಶುಗರು, BPನೋ ಅಥವಾ ಇನ್ನೊಂದು ಥೈರಾಯ್ಡೋ, ಇನ್ನೊಂದು ಕ್ಯಾನ್ಸರೋ ಬಂತು, ಪರಿಹಾರ ಮಾಡೋಕ್ಕಾಗ್ತಿಲ್ಲ. ಆಗ ನಾವು ಇದನ್ನೆಲ್ಲ ಕೇಳಿ ಏನು ಮಾಡಬೇಕು? ನಮ್ಮ
ನೋಡಿ. ಒಂದು ಧನಾತ್ಮಕ ಭಾವ ಏನಿದೆ ನೋಡಿ. ನನಗೊಬ್ಬರು ಬಹಳ ದೊಡ್ಡ ಯೋಗಿ ಗೊತ್ತಿದ್ರು. ಅವರು ಸುಮಾರು ಇದು 25 ವರ್ಷದ ಹಿಂದಿನ ಮಾತು. ಅವ್ರು ಹೇಳಿದರು, ಡಾಕ್ಟ್ರ್ ಹೇಳಿದ್ರಂತೆ, ಇನ್ನು 6 ತಿಂಗಳು ನೀವು ಬದುಕ್ತೀರಿ ಅಂತ. ಅವರ ದಿನಚರಿ ಬದಲಾಯಿಸ್ಕೊಂಡ್ರು, ಮನಸ್ಥಿತಿ ಬದಲಾಯಿಸ್ಕೊಂಡ್ರು ಪಾಸಿಟಿವ್ ಆಗಿ. 6 ತಿಂಗಳು ಬದುಕಲಿಲ್ಲ ಅವರು, 25 ವರ್ಷ ಬದುಕಿದ್ರು. ಕ್ಯಾನ್ಸರ್ ಹೋಗಲಿಲ್ಲ, ಆದರೆ 25 ವರ್ಷ ಬದುಕಿದ್ರು. ಮನಸ್ಸಿಗೆ ಸಾಧ್ಯ ಆಗದೆ ಇರೋದು ಏನಿದೆ? ನನಗೆ ಚಂದ್ರಾಯಪಟ್ಟಣದಲ್ಲಿ ಒಬ್ಬರು ಗೊತ್ತು, ಈಗಿಲ್ಲ ಅವರು, ತುಂಬ ವರ್ಷ ಆಯಿತು. ಆದರೆ ಅವರಿಗೆ ಯಾವುದೋ ನರಗಳಿಗೆ ಸಂಬಂಧಪಟ್ಟ ದೊಡ್ಡ ಕಾಯಿಲೆ ಬಂದು ನಡಿಲಿಕ್ಕಾಗದೆ ಕೊನೆಗೆ ಅವರು ಪಾಸಿಟಿವ್ ಆಲೋಚನೆಗಳು, ಸಿದ್ಧಾಂತಗಳು, ಒಂದಷ್ಟು ಬದಲಾವಣೆಗಳು, ಆಹಾರದಲ್ಲಿ ಬದಲಾವಣೆಗಳು ಮಾಡಿಕೊಂಡು ಅದಾದಮೇಲೆ 18-20 ವರ್ಷ ಬದುಕಿದ್ರು. ನನಗೆ ಆತ್ಮೀಯರು. ನೀವು ಅಷ್ಟೇ ಯಾಕೆ, ಇವತ್ತು ಎಲ್ಲರೂ ನೋಡ್ತಾ ಇರುವಂಥ ವೃಂದಾವನದಲ್ಲಿ ಒಬ್ಬರಿದ್ದಾರೆ, ಸ್ವಾಮಿ ಪ್ರೇಮಾನಂದ ಮಹಾರಾಜ್ ಅಂತ, ಮಥುರಾ.
ಮಥುರಾದಲ್ಲಿ,
ಹಾಂ, ವೃಂದಾವನ್ ಅಲ್ಲಿ ಇದ್ದಾರೆ, ಇವತ್ತಿಗೂ ತುಂಬ ಫೇಮಸ್ ಇದ್ದಾರೆ. ಈಗ ಭಾರತ ಇಡೀ ಪ್ರಪಂಚಕ್ಕೆ ಅವ್ರು ಫೇಮಸ್ ಇದ್ದಾರೆ. ಅವರಿಗೆ 2 ಕಿಡ್ನಿಗಳು ಫೇಲ್ ಆಗಿದೆ. ಪ್ರತಿ 2 ದಿನಕ್ಕೊಂದ್ಸರಿ ಡಯಾಲಿಸಿಸ್ ಮಾಡಬೇಕು. ಅವ್ರು ಎಂಥ ಅದ್ಭುತ ನಂಬಿಕೆ, ಶ್ರದ್ಧೆ, ಯಾರ ಬಗ್ಗೆ? ಕೃಷ್ಣನ ಬಗ್ಗೆ, ರಾಧೆಯ ಬಗ್ಗೆ. ಅವ್ರು ಹೇಳ್ತಾರೆ, ಒಂದು ಕಿಡ್ನಿಗೆ ರಾಧೆ, ಇನ್ನೊಂದು ಕಿಡ್ನಿಗೆ ಕೃಷ್ಣ ಅಂತ ಹೆಸರಿಟ್ಟಿದ್ದಾರೆ. ಎಷ್ಟೋ ಜನ ದಾನ ಮಾಡ್ತೀವಿ ಕಿಡ್ನಿ, ಇಲ್ಲ ಇಲ್ಲ ನನ್ನ ಕೃಷ್ಣೆ, ನನ್ನ ರಾಧಾ, ನನ್ನ ಬಳಿನೇ ಇರಲಿ ಅಂತ. ಡಾಕ್ಟ್ರು ಅವ್ರಿಗೆ ಹೇಳಿ 18, 16, 16 ವರ್ಷಗಳ ಹಿಂದೆ ಹೇಳಿದರಂತೆ, ನೀವು ಬದುಕೋದು ಇನ್ನೊಂದು 3ರಿಂದ 6 ತಿಂಗಳು ಹೆಚ್ಚು.
ಯಾಕಂದರೆ ಎರಡು ಕಿಡ್ನಿ ಹೋಗ್ಬಿಟ್ಟಿದೆ.
ಹೋಗಿದೆ. ಇವತ್ತಿಗೂ ಬದುಕಿದಾರಲ್ಲ, ಇವತ್ತಿಗೂ ನೂರಾರು ಜನಕ್ಕೆ ಮಾರ್ಗದರ್ಶನ, ಭಕ್ತಿಯ ಮಾರ್ಗದರ್ಶನ ಮಾಡ್ತಾ ಇದ್ದಾರಲ್ಲ. ಮನಸ್ಸಿಗೆ, ನಂಬಿಕೆಗೆ, ಶ್ರದ್ಧೆಗೆ ಮೀರಿದ್ಯಾವುದೂ ಇಲ್ಲ, ಮೀರಿದ್ಯಾವುದೂ ಇಲ್ಲ. ಒಬ್ಳು ಪ್ರತಿದಿನ ನದಿ ದಾಟು ಬಂದು ಒಬ್ಬ ಪುರೋಹಿತರಿಗೆ, ದೇವಸ್ಥಾನ ಅರ್ಚಕರಿಗೆ ಹಾಲು ಕೊಡ್ತಾ ಇದ್ದಂತೆ. ಒಂದಷ್ಟು ದಿನ ಲೇಟ್ ಆಯಿತು. ಅರ್ಚಕ ಬೈದ್ನಂತೆ, ನೀನು ಹಾಲು ತಂದು ಲೇಟಾಗಿ ಕೊಡ್ತಾ ಇದೀಯಾ, ಅಭಿಷೇಕಕ್ಕೆ ಲೇಟ್ ಆಗ್ತಾ ಇದೆ, ಬೇಗ ಬರೋಕ್ಕಾಗಲ್ವಾ ಅಂತ. ಬರ್ಬೋದು ಸ್ವಾಮಿ, ಮಳೆ ತುಂಬ ಬೋರ್ಗರೇತ, ಅಂಬಿಗ ಬರಲ್ಲ, ಅದು ಕಡಿಮೆ ಆದಮೇಲೆ ನಾನು ತಗೊಂಬರ್ಬೇಕು ಇಲ್ಲಿಗೆ, ಅವ್ನು ಸಿಕ್ಕಿದ ಮೇಲೆ ತಗೊಂಬರ್ಬೇಕು. ಭಗವಂತನ ನಂಬಿದ್ರೆ ಭವಸಾಗರನೇ ದಾಟಿಸ್ತಾನಂತೆ. ಈ ಸಾಗರ ಯಾವುದು, ಈ ನದಿ ಯಾವುದು ದೊಡ್ಡದು, ನಿನ್ನ ನಂಬಿಕೆನೇ ಇಲ್ಲ ನಿನಗೆ ಅಂತ.
ಅನಕ್ಷರಸ್ಥಳು, ಏನು ಜ್ಞಾನ ಇಲ್ಲ ಆಕೆಗೆ. ಸ್ವಾಮಿಗಳು ಹೇಳ್ತಾ ಇದ್ದಾರೆ, ಅರ್ಚಕರು ಹೇಳ್ತಾ ಇದ್ದಾರೆ ಅಂದರೆ ಏನೋ ಇದೆ ಅಂತ. ಮಾರನೇ ದಿನದಿಂದ ಸರಿಯಾದ ಟೈಮಿಗೆ ಬರೋಕ್ಕೆ ಶುರು ಆಯಿತು ಹಾಲನ್ನ. ಒಂದು 2 ದಿನ ನೋಡ್ದ. ಮತ್ತು ಅವಾಗೆಲ್ಲ ಹೇಳಿದೆ ಅಂಬಿಗ ಸಿಗ್ತಾ ಇಲ್ಲ, ನದಿ ದಾಟ್ಕೊಂಬರೋದು ಕಷ್ಟ ಅಂತ, ಇದೆ ಹೆಂಗೆ ಇವಾಗೆಲ್ಲ ಏನು ಇಷ್ಟು ಬೇಗ ತೊಗೊಂಬರ್ತಾ ಇದೆಯಾ? ನೀವೇ ಹೇಳಿದ್ರಲ್ಲ ಸ್ವಾಮಿ, ಭಗವಂತನ ನಂಬಿದ್ರೆ, ಶ್ರದ್ಧೆ ಇದ್ದರೆ ಭವಸಾಗರನ್ನೇ ದಾಟಿಸ್ತಾನೆ ಅಂತ. ಈ ಸಾಗರ ಯಾವ ದೊಡ್ಡದು ಅಂತ ಹೇಳಿದ್ರಿ. ಭಗವಂತನೇ ಈಗ ಆ ನಂಬಿಕೆ ನಾನು ದಾಟಿಸ್ತಾ ಇದ್ದೆ. ಹೆಂಗೆ ದಾಟಿಸ್ತಾ ಇದ್ದೆ? ನಡ್ಕೊಂಬತ್ತೀನಿ ಸ್ವಾಮಿ ನೈರ್ ಮೇಲೆ ಅಂತ. ಏ ಸುಳ್ಳು ಹೇಳ್ತಾ ಇದ್ವಿ, ಬನ್ನಿ ಸ್ವಾಮಿ ಅಂತ. ಭಗವನ್ ನಾಮ, ಭಗವಂತ ನೀನೇ ಭವಸಾಗರನ್ನು ದಾಟಿಸ್ಬೇಕು. ನಡ್ಕೊಂಡು ಹೋಗಕ್ಕೆ ಶುರು ಆದ್ಲು. ಅರ್ಧಕ್ಕೆ ಹೋದ್ಲು. ಅರ್ಧಕ್ಕೆ ಹೋಗಿ ಹಿಂದೆ ತಿರುಗಿ ಹೇಳಿದ್ಲು, ಸ್ವಾಮಿ ನೀವು ಬನ್ನಿ ಅಂತ. ಬೋಧನೆ ಮಾಡಿದವನು ಯಾರು? ಆ ಪುರೋಹಿತ. ಅವನು ಪಂಚ ನಂತರ ಕಟ್ಟಿದ್ದ, ಹಿಂಗೆ ಎತ್ಕೊಂಡ, ನೆಂದು ಬಿಟ್ರೆ ಕಾಲಿಟ್ಟ, ಮುಳುಗು ಹೋದ. ಭವಸಾಗರ ದಾಟಿಸ್ತಾನೆ ಭಗವಂತ ಅಂತ ಆದ್ಮೇಲೆ ಆ ನಂಬಿಕೆ ಇದ್ರೆ ಪಂಚೆ ನೆಂತೋಗ್ತದೆ ಅಂತ ಯಾಕೆ ತಗೋಬೇಕಾಗಿತ್ತು ಅವನು? ಅನುಮಾನ. ಆ ಅನುಮಾನ ಏನಾಯ್ತು? ಇನ್ನೂ ಮುಳುಗಿಸ್ತು ಅವನನ್ನ. ಆ ಹೆಂಗಸಿಗೆ, ಆ ಅನಕ್ಷರಸ್ಥಿಗೆ ಬುದ್ಧಿ ಇಲ್ಲ, ನಂಬಿಕೆ ಇತ್ತು, ಶ್ರದ್ಧೆ ಇತ್ತು, ಆರಾಮಾಗಿ ನಡ್ಕೊಂಡು ಹೋದ್ಲು.
ನಂಬಿಕೆ ಪೂರ್ಣವಾಗಿದೆ.
ಹಾಗಿರ್ಬೇಕು. ಶ್ರದ್ಧೆ ಅಂದ್ರೆ ಅರ್ಥನೇ ಅದು, ಪೂರ್ಣ ಶರಣಾಗತಿ ಅಂತ. ಅಲ್ಲಿ ಎರಡನೇ ಮಾತೇ ಇಲ್ಲ,
ಚೂರು ಹಂಗಿರ್ಬೋದೇನೋ, ಇಲ್ಲಿ ಹಿಂಗಾಗ್ಬಿಡುತ್ತೇನೋ, ಅಯ್ಯೋ ಅಷ್ಟು ಗೋವಿಂದ ಅದು.
ಮುಗೀತಲ್ಲಿ ಮುಳುಗದೆ ಅಂತ. ಆ ಶ್ರದ್ಧೆ ಇದ್ರೆ ಏನು ಜೀವನದಲ್ಲಿ ಏನನ್ನು ಬೇಕಾದ್ರೂ ಸಾಧಿಸ್ಬೋದು, ಏನನ್ನು ಬೇಕಾದ್ರೂ ಪಡಿಬೋದು,
ಸೊ ನಮ್ಮ ಈ ಅಪನಂಬಿಕೆಗಳು ನಮ್ಮನ್ನು ಕೊಲ್ತಿದ್ದಾವೆ.
ಅನುಮಾನನೇ ಇಲ್ಲ. ಸಂಶಯಾತ್ಮ ವಿನಶ್ಯತಿ. ನಿಮ್ಮ ಯಾವ ಲೋಕಕ್ಕೆ ಹೋದ್ರು, ಭಗವದ್ಗೀತೆಯಲ್ಲಿ ಕೃಷ್ಣನೇ ಹೇಳ್ಬಿಟ್ಟಿದ್ದಾನೆ, ನೀವು ಯಾವ ಲೋಕಕ್ಕೆ ಹೋದ್ರೂ ನೀವು ನಾಶವೇ. ಯಾವಾಗ? ಸಂಶಯನೇ ತುಂಬಿದ್ರೆ ನಿಮ್ಮಲ್ಲಿ. ಶ್ರದ್ಧೆ ಇದ್ರೆ ಏನು, ಭವಸಾಗರ ಏನು, ಯಾವ ಸಾಗರ ಬೇಕಾದ್ರೂ ದಾಟಬಹುದು ಅಂತ. ಮನಸ್ಸಿಗೆ ಆ ಶಕ್ತಿ ಇದೆ, ನೀವು ನಂಬಬೇಕಷ್ಟೇ, ಶ್ರದ್ಧೆ ಇರಬೇಕಷ್ಟೇ. ಎಲ್ಲ ನನ್ನ ಹಣೆ ಬರಹ, ನನ್ನ ಎಲ್ಲ ಇದು, ಅದನ್ನು ಮೀರೋ ಶಕ್ತಿ ಶ್ರದ್ಧೆಗಿದೆ. ಪ್ರತಿಯೊಬ್ಬರಿಗೂ ಆ ಸಾಧನೆ ಮಾಡ್ಬೋದು, ಅದರಲ್ಲಿ ಏನು ಅನುಮಾನನೇ ಬೇಕಾಗಿಲ್ಲ.
ಬಹುತೇಕರಿಗೆ ಇರುವಂಥ ಆಸೆಗಳೇ ಯಶಸ್ವಿ ಆಗಬೇಕು. ಯಶಸ್ಸು ಬಂದ ಮೇಲೆ ಆದರೆ ಅದು ಎಷ್ಟೋ ಜನ ಉಳಿಸ್ಕೊಳ್ಳೋದಿಲ್ಲ, ಅದ್ರಲ್ಲಿ ಸೋತ್ಬಿಡ್ತಾರೆ. ಹಣ ಉಳಿಸ್ಕೊಳ್ಳೋದಿಲ್ಲ, ಕೀರ್ತಿ ಉಳಿಸ್ಕೊಳ್ಳೋದಿಲ್ಲ, ಸಂಬಂಧಗಳು ಉಳಿಸ್ಕೊಳ್ಳೋದಿಲ್ಲ ಇತ್ಯಾದಿ. ಹೇಗೆ ಇದಕ್ಕೆಲ್ಲ ಏನು, ಇದಕ್ಕೂ ಮನಸ್ಸೇ ಕಾರಣವೋ ಏನಾಗ್ತದೆ?
ಒಂದೇನು ಅಂದರೆ ಹಣ ಆಗಲಿ ಯಾವುದೇ ಆಗಲಿ ಅದೊಂದು ಎನರ್ಜಿ,
ಓ,
ಒಂದು ಎನರ್ಜಿ ಅದು. ಅದನ್ನು ಹೇಗೆ ಬಳಸ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್. ಎರಡನೇದು ಏನಾಗ್ತಿದೆ, ಕಷ್ಟದಿಂದ ಬಂದವ್ರಿಗೆ ಏನಾಗ್ತಿದೆ, ಮನಸ್ಸಿನಲ್ಲಿ ಸಬ್ಕಾನ್ಷಿಯಸ್ ಮೈಂಡಲ್ಲಿ ನಾನು ಮತ್ತೆ ಕಳ್ಕೊಂಬಿಟ್ರೆ, ನಾನು ಮತ್ತೆ ಫೇಲ್ ಆಗಿಬಿಟ್ರೆ, ನಾನು ಮತ್ತೆ ಬೀದಿಗೆ ಬಂದುಬಿಟ್ರೆ ಅನ್ನುವಂಥ ಅನುಮಾನ, ಒಂದು ಭಯ ಏನಿದೆ ಅದೇನಾದರೂ ಸ್ಟೋರ್ ಆಗಿದ್ರೆ ಒಂದಲ್ಲ ಒಂದಿನ ಅದು ಕೆಳಗೆ ಎಳೀತದೆ. ನಮ್ಮಲ್ಲಿ ಏನಿರಬೇಕು ಅಂದರೆ, ನಾನು ಗೆಲ್ತೀನಿ, ಯಶಸ್ಸನ್ನು ಮುಟ್ತೀನಿ, ನಾನು ಮುಟ್ಟೋದಲ್ಲ, ನನ್ನ ಜೊತೆಗೆ ಇನ್ನೂ 4 ಜನನ್ನ ಆ ಹಂತಕ್ಕೆ ಕರ್ಕೊಂಬರ್ತೀನಿ ಅನ್ನೋದು ಯಾರಿಗಿದೆಯಲ್ಲ ಅವ್ನು ಕೆಳಗೆ ಬೀಳೋದೇ ಇಲ್ಲ, ಯಾವುದೇ ಕಾರಣಕ್ಕೂ ಕೆಳಗೆ ಬೀಳಲ್ಲ.
ಯಾರಿಗೆ ಆ ಹಂತಕ್ಕೆ ಹೋದಾಗಲೂ ತನ್ನ ಸಬ್ಕಾನ್ಷಿಯಸ್ಸಲ್ಲಿ ಹಳೆಯ ನೋವುಗಳು, ಹಳೆಯ ಒಂದು ಫೇಲ್ಯೂರ್ಗಳೇನಿದೆ ಅದು ಯಾರ ಮೈಂಡಲ್ಲಿದೆ ಅವನು ಗೊತ್ತಿಲ್ಲದೆ, ಇದು ಗೊತ್ತೇ ಆಗಲ್ಲ ತುಂಬ ಜನಕ್ಕೆ, ಇದು ನನ್ನ ಮನಸ್ಸಿನಲ್ಲಿ ಇದು ನೆಗೆಟಿವ್ ಕೊರಿತಾ ಇದೆ, ತುಂಬ ಜನಕ್ಕೆ ಗೊತ್ತೇ ಆಗಲ್ಲ. ಅಂಥವರು ಒಂದು ದಿನ 100% ಕೆಳಗೆ ಬರ್ತಾರೆ, ಆ ಯಶಸ್ಸನ್ನು ವಿಮುಖರಾಗ್ತಾರೆ, ಕಳ್ಕೊಳ್ತಾರೆ.
ಕಳ್ಕೊತಾರೆ. ಅದು ಯಾವುದೇ ಕ್ಷೇತ್ರ ಇರ್ಬೋದು ನೋಡಿ,
ಯಾವುದೇ ಆಗಿರ್ಬೋದು, ಆಧ್ಯಾತ್ಮಿಕದಲ್ಲೂ ಆಗಿರ್ಬೋದು, ಏನಾದರೂ ಇದ್ರ ಬಗ್ಗೆ ಏನಾದರೂ ಅವರಿಗೆ ಜ್ಞಾನ ಇಲ್ಲದೆ ಹೋದರೆ, ಸಬ್ಕಾನ್ಷಿಯಸ್ ಮೈಂಡಲ್ಲಿ ಇವೆಲ್ಲ ಸ್ಟೋರ್ ಆಗಿದ್ರೆ, ಫೇಲ್ಯೂರ್ಗಳು ಸ್ಟೋರ್ ಆಗಿದ್ರೆ ಅದು ಖಂಡಿತ ಹಿಂದಕ್ಕೆ ಎಳೀತದೆ. ಅದಕ್ಕೆ ನಾವೇನು ಮಾಡ್ತೀವಿ ಸಾಮಾನ್ಯವಾಗಿ, ನಾನು ಮೊದಲೇ ಹೇಳಿದಾಗೆ, ಆ ಮನಸ್ಸಿನಲ್ಲಿರುವಂತಹ ನೆಗೆಟಿವ್ ಆಲೋಚನೆಗಳನ್ನು ರಿಮೂವ್ ಮಾಡಲಿಕ್ಕೆ ಒಂದು ಪ್ರತಿ ಪ್ರಸವ ಮೆಡಿಟೇಷನ್ ಟೆಕ್ನಿಕ್ ಅಂತ ಇದೆ. ಆ ಮೆಡಿಟೇಷನ್ ಟೆಕ್ನಿಕ್ ಮೂಲಕ ಈ ಮನೋಶಕ್ತಿ ಕಾರ್ಯಾಗಾರದಲ್ಲಿ ಒಂದ್ಸರಿ ಮಾಡಿಸ್ತೀವಿ. ತುಂಬ ಜನಕ್ಕೆ ಒಂದ್ಸರಿಗೆ ಸಾಕಾಗಲ್ಲ, ಅದು ರಿಪೀಟೆಡ್ಲಿ ಬೇಕಾಗ್ತದೆ. ಸಬ್ಕಾನ್ಷಿಯಸ್ ಮೈಂಡ್ ಇರುವಂಥ ಈ ನೆಗೆಟಿವ್ ಆಲೋಚನೆಗಳೇನಿದೆ ಅದೆಲ್ಲವನ್ನು, ಭಯ ಏನಿದೆ, ಆತಂಕ ಏನಿದೆ, ತುಂಬ ಸರಿ ಏನಾಗ್ಬಿಡ್ತದೆ, ಮಗು ಗರ್ಭದಲ್ಲಿದ್ದಾಗಲೇ ತುಂಬ ಸರಿ ತಾಯಿ ಈ ಮಗು ನನಗೆ ಬೇಕಾಗಿರಲಿಲ್ಲ ಅನ್ನೋ ಆಲೋಚನೆ, ಅದು ಮಗು ಹುಟ್ಟಿದ ಮೇಲೆ ಆ ಮಗುವಿನ ಬೆಳವಣಿಗೆ ಮೇಲೂ ಅದು ಪರಿಣಾಮ ಬೀರ್ತದೆ. ಸೈಕಲಾಜಿಕಲಿ ವರ್ಕ್ ಆಗ್ತದೆ ಅದು.
ವರ್ಕ್ ಆಗುತ್ತೆ ಅದು.
ಇವತ್ತು ಸೈನ್ಸೇ ಅದನ್ನು ರಿಸರ್ಚ್ ಮಾಡ್ತಾ ಇದೆ. ಮಗು ಸಂಗೀತ ಹಾಕಿದಾಗ ಒಳಗೆ ಹೇಗೆ ರಿಯಾಕ್ಟ್ ಮಾಡ್ತಾ ಇದೆ, ಆ ತಾಯಿ ಹೇಗೆ ಯೋಚನೆ ಮಾಡ್ತಾ ಇದ್ದಾಗ ಮಗು ಒಳಗೆ ಹೇಗೆ ರಿಯಾಕ್ಟ್ ಮಾಡ್ತಾ ಇದೆ, ಡಾಕ್ಯುಮೆಂಟ್ರಿ ಏನೇ ಇದೆ. ಬಹುಶಃ ನಾನು ಡಿಸ್ಕವರಿ ಬೇರೆ ಕಡೆ ಎಲ್ಲ ನೋಡಿದ್ದೀನಿ, ನಾನು 2-3 ಡಾಕ್ಯುಮೆಂಟ್ರಿಗಳನ್ನ ನೋಡಿದ್ದೀನಿ. ಹೇಗೆ ಹೇಗೆ ಗರ್ಭದಲ್ಲಿದ್ದಾಗ ಮಗು ಹೊರಗಿನ ಶಬ್ದಗಳನ್ನು ಕೇಳಿ, ಮಗು ತಾಯಿ ಹೇಗೆ ತಿಂದಾಗ, ಹೇಗೆ ಓಡಾಡಿದಾಗ ಹೇಗೆ ರಿಯಾಕ್ಟ್ ಮಾಡುತ್ತೆ, ಅದು ಸ್ಕ್ಯಾನ್ ಮಾಡೇ ಮಾಡಿದ್ದಾರೆ ಅದನ್ನು ಡಾಕ್ಯುಮೆಂಟ್ರಿನ. ಸತ್ಯ ಇದೆ ಅದು. ಮತ್ತು ಇವತ್ತಿನ ಸೈಕಾಲಜಿನೇ ಏನು ಹೇಳ್ತದೆ, ಮಗು ಹುಟ್ಟಿದ ಮೇಲೆ ಸುಮಾರು 5 ರಿಂದ 7 ವರ್ಷದವರೆಗಿನ ಮನಸ್ಸಿನ ಆ ಶಕ್ತಿ, ಮಗುವಿನ ಮನಸ್ಸಿನ ಶಕ್ತಿ ಎಂಥದ್ದು ಅಂದರೆ 15 ಭಾಷೆಗಳನ್ನು ಕಲಿಸ್ಬೋದಂತೆ ಅದಕ್ಕೆ. ಫ್ರೆಶ್ ಮೈಂಡ್, ಆ ಫ್ರೆಶ್ ಮೈಂಡ್ಗೆ. ಆದರೆ ನಾವೇನು ಮಾಡ್ತಾ ಇದ್ದೀವಿ, ಅವ್ರ ಮನೆಗೆ ಹೋಗ್ಬೇಡ, ಇವ್ರ ಮನೆಗೆ ಹೋಗ್ಬೇಡ, ನೀನು ಸರಿ ಇಲ್ಲ, ಅಪ್ಪ ಸರಿ ಇಲ್ಲ, ಅಮ್ಮ ಸರಿ ಇಲ್ಲ, ನೀನು ಬೆಳೆದ ಮೇಲೂ ನಿನಗೂ ಇದೇ ಕಷ್ಟಗಳು, ಏನು ನೆಗೆಟಿವ್ಗಳನ್ನೇ ತುಂಬಿ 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 ಉಪಯೋಗ ಇಲ್ಲ.
ನೀನು ಉಪಯೋಗ ಇಲ್ಲ, ನೀನು ಯಾಕೆ ಅನ್ನ ಹುಟ್ಟಿದೋ.
ಎಷ್ಟು ಜನ ಇದನ್ನ ಮಾತುಗಳನ್ನು ತಂದೆ ತಾಯಿಯಿಂದ ಹೇಳ್ತಾರೆ. ಇದೆಲ್ಲ ಪರಿಣಾಮವು ಕೂಡ ಮಕ್ಕಳ ಸಬ್ಕಾನ್ಷಿಯಸ್ ಗೊತ್ತಿಲ್ಲದೆ ಸುಪ್ತ ಮನಸ್ಸಿಗೆ ಹೋಗ್ಬಿಡ್ತದೆ. ಅದಕ್ಕೆ ನಾವೇನು ಮಾಡ್ತೀವಿ, ಪ್ರತಿ ಪ್ರಸವ ಮೆಡಿಟೇಷನ್ ಟೆಕ್ನಿಕ್ನಲ್ಲಿ ಇವತ್ತಿನಿಂದ ಗರ್ಭದವರೆಗಿನ ಆ ಎಮೋಷನ್ಸ್ ಬ್ಲಾಕೇಜಸ್ ಏನಿದೆ ಅವರ ಲೈಫ್ ಸಕ್ಸಸ್ಗೆ, ಹಣಕ್ಕೆ, ಹಣ ಎಲ್ಲೂ ಬಂದ್ಬಿಡ್ತದ್ರಿ, ಅವಾಗ ಅದನ್ನು ಉಪಯೋಗಿಸ್ಕೊಳ್ಳೋದೇ ಗೊತ್ತಾಗಲ್ಲ ಅವರಿಗೆ. ಹಣ ಇದೆ, ಶ್ರೀಮಂತಿಗೆ ಇದೆ, ಉಪಯೋಗ ಯಾಕೆ? ಸಬ್ಕಾನ್ಷಿಯಸ್ ಮೈಂಡಲ್ಲಿ ನಾನು ಬಡವ ಅನ್ನೋದು ಕೂತ್ಕೊಂಡ್ಬಿಟ್ಟಿದೆ, ನಾನು ಕಷ್ಟಪಟ್ಟಿದ್ದೀನಿ ಅಂತ ಕೂತ್ಕೊಂಡ್ಬಿಟ್ಟಿದೆ. ಇಲ್ಲಿಂದ ಆ ಗರ್ಭದ ಹೊರಗಿನ ಆ ಮನಸ್ಸನ್ನ ಕ್ಲೆನ್ಸ್ ಮಾಡ್ತಾ ಹೋದಾಗ, ಅದನ್ನೆಲ್ಲ ಎಮೋಷನ್ ಬ್ಲಾಕೇಜಸ್ ರಿಮೂವ್ ಮಾಡ್ತಾ ಹೋದಾಗ, ಅವನು ಹೊರಗೆ ಬಂದ ನಂತರ ಕ್ರಮೇಣವಾಗಿ ಅವನ ಲೈಫಲ್ಲಿ ಅದೆಲ್ಲದರಲ್ಲೂ ಯಶಸ್ಸನ್ನು ಕಾಣ್ತಾ ಹೋಗ್ತಾನೆ.
ಸಕ್ಸಸ್ಸನ್ನು ಇನ್ನೂ ಚೆನ್ನಾಗಿ ಅನುಭವಿಸ್ತಾ ಹೋಗ್ತಾನೆ. ಹಾಗೆ ನಮ್ಮ ಮನೋಶಕ್ತಿ ಕಾರ್ಯಾಗಾರದಲ್ಲಿ ಇದಕ್ಕೆ ಪೂರಕವಾಗಿ ಏನೇನು ಬೇಕು, ಸಂಕಲ್ಪ ಮಾಡೋದು ಹೇಗೆ ಅಂತಿರಬಹುದು, ಭಾವನಾತ್ಮಕವಾಗಿ ಅಡೆತಡೆಗಳು ಏನೇನಿದೆ ಗರ್ಭದಿಂದ ಹಿಡಿದು ಇಲ್ಲಿಯವರೆಗೆ ವಯಸ್ಸಿನವರೆಗೆ ಏನಿದೆ ಅದನ್ನು ರಿಮೂವ್ ಮಾಡೋದಿರಬಹುದು. ಅದನ್ನು ಉಳಿಸ್ಕೊಳ್ಳೋದಕ್ಕೋಸ್ಕರವಾಗಿ ಕೆಲವು ಮುದ್ರೆಗಳು, ಬಹಳ ಅಡ್ವಾನ್ಸ್ಡ್ ಮುದ್ರೆಗಳು ಇವು ನೋಡಿ. ವಿಶೇಷವಾಗಿ ನಮ್ಮಲ್ಲಿ ಒಂದು ನಂಬಿಕೆ ಇದೆ, ಧಾರ್ಮಿಕವಾಗಿ ಆಧ್ಯಾತ್ಮಿಕ ನಂಬಿಕೆ ಇದೆ. ಮಣಿಪುರ ಚಕ್ರ ಏನಿದೆ, ಈ ಮಣಿಪುರ ಚಕ್ರ ಅಂದರೆ ಅಗ್ನಿತತ್ವ ಅಂತದು ಹೊಕ್ಕಳು. ಇದು ಹೊಕ್ಕಳು ಕೆಟ್ಟು ಹೋದರೆ ಒಂದು ಸಂಬಂಧಗಳು ಚೆನ್ನಾಗಿರಲ್ಲ. ನಾವು ಕುಂಡಲಿನಿ ಅಂತ ಎಲ್ಲ ಮಾಡಿಸ್ತೀವಿ. ಅದರಲ್ಲಿ ಬರುವಂಥ ಒಂದು ಯೋಗ ಮಾರ್ಗದಲ್ಲಿ ಬರುವಂಥ ಒಂದು ಪ್ರಾಕ್ಟಿಕಲಿ ಇರುವಂಥದ್ದು ತುಂಬ ಜ್ಞಾನಿಗಳು ಅನುಭವಿಸಿದ್ದೇನು ಅಂದರೆ, ಯಾರಿಗೆ ಹೊಕ್ಕಳ ಬಳ್ಳಿ ಹಾಳಾಗ್ತದೆ ಅವರಿಗೆ ಹಣ ಬರಲ್ಲ. ಹಣ ಬರಬಹುದು, ಉಳಿಯಲ್ಲ. ಹಣ ಬರಲಿಕ್ಕೆ ಮೂಲಾಧಾರ ಚಕ್ರ ಚೆನ್ನಾಗಿರಬೇಕು ಅಂತ ಹೇಳ್ತೀವಿ. ಜನನೇಂದ್ರಿಯದ ಕೆಳಗೆ ಒಂದು ಮೂಲಾಧಾರ ಚಕ್ರ ಅಂತಿದೆ, ಗುದದ್ವಾರ ಮತ್ತು ಸ್ವಾದಿಷ್ಠಾನ ಅಂತ ಕರಿತೀವಿ ಜನನೇಂದ್ರಿಯ. ಈ ಗುದದ್ವಾರ ಮತ್ತು ಜನನೇಂದ್ರಿಯದ ನಡುವು ಭಾಗ ಮೂಲಾಧಾರ ಅಂತ ಒಂದು ಚಕ್ರ ಇದೆ. ಅದು ಚೆನ್ನಾಗಿ ಕೆಲಸ ಮಾಡ್ತಾ ಇಲ್ಲ. ಎಲ್ರಿಗೂ ಕೆಲಸ ಮಾಡ್ತದೆ, ಆದರೆ ಸರಿಯಾಗಿ ಕೆಲಸ ಮಾಡಿಲ್ಲ ಅಂದರೆ ನೀವು ಯಾವ ಕೆಲಸಕ್ಕೆ ಹೋದ್ರೂ ಬ್ರೇಕ್ ಆಗ್ತದೆ, ನೀವು ಪೂರ್ಣ ಮಾಡೋಕ್ಕಾಗೋದೇ ಇಲ್ಲ, ಬ್ರೇಕ್ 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 ಆಗ್ತದೆ ಅಂತ. ಯಾಕೆ ಅಂದರೆ ಅದರ ಮೂಲಾಧಾರದ ಅಧಿಪತಿ ಗಣಪತಿ ಅಂತ. ವಿಘ್ನಹರ್ತ ವಿಘ್ನಕರ್ತ, ವಿಘ್ನವನ್ನು ತೆಗೆಯೋನು ವಿಘ್ನವನ್ನು ಉಂಟು ಮಾಡೋನು ಗಣಪತಿ. ಬರೀ ವಿಘ್ನಹರ್ತ ಅಲ್ಲ ಅವನು, ವಿಘ್ನಕರ್ತ ಕೂಡ.
ಕರ್ತ.
ನೀನು ತರಲೆ ಮಾಡ್ತೀಯ, ವಿಘ್ನಗಳನ್ನು ಇಡ್ತೀನಿ ನೋಡಿ, ಚೆಕ್ ಮೆಟ್ಟಿಡ್ತೀನಿ ಅಂತ. ಹಾಗಾಗಿ ಮೂಲಾಧಾರ ಚೆನ್ನಾಗಿ ಇಟ್ಕೋಬೇಕು, ಆಗ ಕೆಲಸಗಳಾಗ್ತದೆ, ಹಣ ಬರ್ತದೆ. ಆದರೆ ನಿಲ್ಲಬೇಕಲ್ಲ, ಆಗರ್ಭ ಶ್ರೀಮಂತರಾಗಬೇಕಲ್ಲ, ಸಂಬಂಧಗಳಲ್ಲಿ ಅತ್ಯುತ್ತಮ ಒಂದು ಉತ್ತಮವಾದ ಸಂಬಂಧಗಳನ್ನು ನೀವು ಗಳಿಸಬೇಕಲ್ಲ, ಅದಕ್ಕೆ ಮಣಿಪುರ ಚಕ್ರ ಚೆನ್ನಾಗಿರ್ಬೇಕು. ಆ ಮಣಿಪುರ ಚಕ್ರ ಚೆನ್ನಾಗಿದ್ದಾಗ ಇದೆಲ್ಲವೂ ಸಾಧ್ಯ. ಹಾಗಾಗಿ ನಾವು ಒಂದು ಮುದ್ರೆಯನ್ನು ಮಾಡಿಸ್ತೀವಿ. ಆ ಮುದ್ರೆಯ ಮೂಲಕ ಒಂದಿಂದಲೇ ಏನೂ ಆಗಲ್ಲ, ಇದು ಸ್ಪಷ್ಟ ಇರಲಿ. ನಾನು ಹೋಗಿದ್ದೆ ನನಗೇನಾಗಿಲ್ಲ, ಆಗಲ್ಲ. ಇದು 3 ರಿಂದ 6 ತಿಂಗಳು ಪ್ರತಿದಿನ ಪ್ರಾಕ್ಟೀಸ್ ಮಾಡಬೇಕು. ಹಾಗೆ ಮಾಡಿದ್ರೆ ಮೂಲಾಧಾರ ಚಕ್ರ ಯಾವಾಗ ಬಲಿಷ್ಠವಾಗ್ತದೋ, ಮೂಲಾಧಾರ ಚಕ್ರ ಯಾವಾಗ ಚೆನ್ನಾಗಿ ಕೆಲಸ ಮಾಡ್ತದೋ, ಹಣ ನಿಮ್ಮ ಕಡೆಗೆ ಹರಿದು ಬರ್ತದೆ. ಪ್ರೀತಿ, ವಿಶ್ವಾಸ, ಆತ್ಮವಿಶ್ವಾಸ ನಿಮ್ಮಲ್ಲಿ ಉದ್ಭವ ಆಗ್ತದೆ. ಪ್ರೀತಿಸೋರ್ ಸಂಖ್ಯೆ ನಿಮಗೆ ಹತ್ರ ಆಗ್ತಾರೆ, ಸಂಬಂಧಗಳು ಚೆನ್ನಾಗಾಗ್ತದೆ. ಯಾಕೆ? ತಾಯಿಗೂ ನೀವು ಗರ್ಭದಲ್ಲಿದ್ದಾಗ ತಾಯಿಗೂ ನಿಮಗೆ ಕನೆಕ್ಟ್ ಇದ್ದದ್ದು, ನೀವು ಉಸಿರೇ ಆಡ್ತಾ ಇಲ್ಲ, ಊಟನೇ ಮಾಡ್ತಾ ಇಲ್ಲ, ಆ ಸಮಯದಲ್ಲೂ ಜಗತ್ತಿನ ಜೊತೆ ಕನೆಕ್ಟ್ ಆಗಿದ್ರಿ. ಹೇಗೆ ಅಂದರೆ, ಈ ನಾಭಿಯಿಂದ ಹೊರಟಂತ ಕರಳು ಬಳ್ಳಿಯ ಮೂಲಕ ತಾಯಿಯ ಕರಳು ಬಳ್ಳಿಗೆ ಕನೆಕ್ಟ್ ಆಗಿ ಜಗತ್ತಿನ ಜೊತೆಗೆ ನೀವು ಒಂದಾಗಿದ್ರಿ. ಈ ಕಾರಣದಿಂದಾಗಿ ಆಲೋಚನೆಗಳು, ತಾಯಿ ಏನು ಆಲೋಚನೆ ಮಾಡ್ತಾರೆ ನೀವು ಆಲೋಚನೆ ಮಾಡಿದ್ರಿ, ತಾಯಿ ಏನು ಹೋದ್ಲು ಅದನ್ನೇ ನೀವು ಅರ್ಥ ಮಾಡ್ಕೊಳ್ತಾ ಇದ್ರಿ. ನಿಮಗೇ ಗೊತ್ತಿಲ್ಲದೆ ಅದು ಇನ್ಸ್ಟಾಲ್ ಆಗ್ತಾ ಇತ್ತು. ಹೊರಗೆ ಬಂದು ಅದನ್ನು ಕಟ್ ಮಾಡಿ ತೆಗೆದು ಹಾಕಿದ ಮೇಲೆ ಬೆಳೀತಾ ಬೆಳೀತಾ ನಾಭಿ ಮುಚ್ಚೋಯ್ತು.
ಸಂಬಂಧಗಳು ಮುಚ್ಚೋಯ್ತು, ಹಣ ಬರೋ ಮಾರ್ಗಗಳು ಮುಚ್ಚೋಯ್ತು. ಹಾಗಾಗಿ ಯೋಗ ಮಾರ್ಗದಲ್ಲಿ, ತಂತ್ರ ಮಾರ್ಗದಲ್ಲಿ ಆ ನಾಭಿಯನ್ನು ಚೆನ್ನಾಗಿಟ್ಕೊಂಡ್ರೆ ಯಾರು ಬೇಕಾದರೂ ನಿಮ್ಮ ಹಣೆ ಬರಹದಲ್ಲಿ ಇದು ಸಾಧ್ಯ ಇಲ್ಲ ಅಂದದ್ದು ಸಾಧ್ಯವಾಗಿಸಬಹುದು. ಯಾವಾಗ? ನಾಭಿ ಚೆನ್ನಾಗಾದಾಗ. ಆ ಚೆನ್ನಾಗಾಗಲಿಕ್ಕೆ ನಾವು ಒಂದಷ್ಟು ಮುದ್ರಾ ಟೆಕ್ನಿಕ್ಗಳನ್ನು ಕೊಡ್ತೀವಿ. ಅದನ್ನು ಪ್ರಾಕ್ಟೀಸ್ ಮಾಡ್ತಾ ಹೋದಾಗ ಖಂಡಿತವಾಗಿಯೂ ನಾಭಿ ಯಾವಾಗ ಬಲಿಷ್ಠವಾಗ್ತದೆ, ಹಣ, ಸಂಬಂಧ, ಪ್ರೀತಿ, ವಿಶ್ವಾಸ ಅಷ್ಟೇ ಅಲ್ಲ, ನಿಮ್ಮ ಮೇಲೂ ನಿಮಗೆ ವಿಶ್ವಾಸ, ಅರ್ಥಾತ್ ಆತ್ಮವಿಶ್ವಾಸ ಕೂಡ ಹೆಚ್ಚುತ್ತಾ ಹೋಗ್ತದೆ. ಯೋಗದಲ್ಲಿ, ಶಾಸ್ತ್ರದಲ್ಲಿ ಪ್ರತಿ ಪ್ರಸವ ಅಂತ ಕರಿತೀವಿ.
ಪ್ರಸವ ಅಂದರೆ ಹೆರಿಗೆ, ಅದು ಬೇರೆ, ಅದು ಬೇರೆ.
ಅಲ್ಲ, ಅದು ಸಂಸ್ಕೃತದಲ್ಲಿ ತುಂಬ ಅರ್ಥಗಳು ಬರ್ತದೆ. ಪ್ರತಿ ಪ್ರಸವ ಅಂದ್ರೆ ಹೇಗೆ ಅಂದರೆ, ನಿನ್ನ ಜೀವನದಲ್ಲಿ ಇದು ನಡಿಬೇಕು ಅಂತ ಇದೆ, ಇಲ್ಲ ಅದು ನಡೀದೇ ಇರೋ ಹಾಗೆ ಮಾಡಬಹುದು, ಅದಕ್ಕೆ ಪ್ರತಿಪ್ರಸವ ಅಂತ ಹೆಸರು. ಇವತ್ತಿನ ಸಾಯ್ಬೇಕು ಅಂತಿದೆ, ಇಲ್ಲ ನಾನು ಇಷ್ಟು ಕಾಲ ಬದುಕ್ತೀನಿ, ನಿರ್ಧಾರ ಮಾಡ್ಬೋದು. ರೈಟ್ಗೆ ಹೋಗಬೇಕು ಅಂತಿದೆ, ಇಲ್ಲಪ್ಪ ನಂಗೆ ಲೆಫ್ಟ್ ಬೇಕು, ಹಣೆ ಬರ ಏನಿದೆ ರೈಟ್ಗೆ ಹೋಗಬೇಕು ಅಂತ. ನಾವೇನು ಮಾಡ್ತೀವಿ, ಇಲ್ಲ ಲೆಫ್ಟ್ಗೆ ಹೋಗು. ಹಾಗೆ ತಿದ್ಕೊಳ್ಳೋದಿದೆಯಲ್ಲ, ಅದು ಪ್ರತಿಪ್ರಸವ. ಒಂದು 30% ಕಷ್ಟ. ಇವಾಗ ನನ್ನ ಹೈಟ್ ಇಷ್ಟಿದೆ, 5.7 ಇದೆ, ಈಗ ನಾನು 10 ಮಾಡ್ತೀನಿ, ಆಗಲ್ಲ, ಫಿಕ್ಸ್ ಮುಗಿದೋಯ್ತದು. ಆದರೆ ನನ್ನ KG 68 ಇದೆ, 70 ಮಾಡ್ಬೋದಾ?
40 ಮಾಡ್ಬೋದಾ?
40 ಮಾಡ್ಬೋದಾ? ಮಾಡ್ಬೋದು. 100 ಮಾಡ್ಬೋದು, 120 kgನೂ ಮಾಡ್ಬೋದು. ನಮ್ಮ ಕೈಲಿದೆ ಅದು. ಹೈಟ್ ನಮ್ಮ ಕೈಲಿಲ್ಲ, ತೂಕ ನಮ್ಮ ಕೈಲಿದೆ. ನಾನು 6 ಪ್ಯಾಕೆ ಮಾಡಿಸ್ಬೋದಾ? ಮಾಡಿಸ್ಬೋದು. ಒಳ್ಳೆ ಡೊಳ್ಳು ಹೊಟ್ಟೆ ಮಾಡ್ಬೋದಾ? ಮಾಡ್ಬೋದು. ನಮ್ಮ ಕೈಲಿದೆ. ಹಾಗೆ ತುಂಬ ವಿಷಯಗಳು ನಮ್ಮ ಕೈಲಿದೆ, ಕೆಲವು ವಿಷಯಗಳು ನಮ್ಮ ಕೈಲಿಲ್ಲ. ಒಂದು 30% ಅಷ್ಟು ನಮ್ಮ ಕೈಲಿಲ್ಲ, ಆದರೆ 70% ನಮ್ಮ ಕೈಲಿದೆ. ನಾವೇ ನಮ್ಮ ಜೀವನವನ್ನು ನಮಗೆ ಬೇಕಾದಂತೆ ಬದಲಾಯಿಸಿಕೊಳ್ಳಬಹುದು, ಅದು ಸಾಧ್ಯ, ಅದರಲ್ಲಿ ಯಾವ ಅನುಮಾನನೂ ಇಲ್ಲ. ನನ್ನ ಅನುಭವದಲ್ಲಿ ಹೇಳ್ತಾ ಇದ್ದೀನಿ. ಕಾಡಿನಿಂದ ಹಿಮಾಲಯದವರೆಗೂ ನೂರಾರು ಯೋಗಿಗಳನ್ನು, ಜ್ಞಾನಿಗಳನ್ನು ಭೇಟಿಯಾಗಿದ್ದೀನಿ. ಅವರ ಮಾತುಗಳಲ್ಲೂ ಹೇಳ್ತಾ ಇದ್ದೀನಿ, ಸಾಧ್ಯ.
ಮನಸ್ಸು ಅಂತನ್ನುವ ಶಕ್ತಿಯನ್ನು ಬಳಸ್ಕೊಂಡು ನಿಮ್ಮ ಗುರಿಯನ್ನು ನೀವು ಅದ್ಭುತವಾಗಿ ತಲುಪಬಹುದು ಅನ್ನೋದಕ್ಕೆ ನಮ್ಮ ಸದ್ಗುರು ಶ್ರೀರಾಮ ಗುರೂಜಿಯವರು ನಡೆಸುವಂತಹ ಮನೋಶಕ್ತಿಯ ಕಾರ್ಯಾಗಾರಗಳು ಸಾವಿರಾರು ಜನರಿಗೆ ಸಹಾಯ ಮಾಡ್ತಿದ್ದಾವೆ. ಇದರ ಮುಂದಿನ ಆವೃತ್ತಿ ಫೆಬ್ರವರಿ 1ನೇ ತಾರೀಕು, ಅವತ್ತು ಮಾಘ ಮಾಸದ ಹುಣ್ಣಿಮೆ ಅವತ್ತು. ಸೊ ಹಾಗಾಗಿ ಬನ್ನಿ, ಅವತ್ತು ಫೆಬ್ರವರಿ 1ನೇ ತಾರೀಕು ಇಡೀ ದಿವಸ ಬೆಂಗಳೂರಿನ ಮೈಸೂರು ಬ್ಯಾಂಕ್ ಎದುರುಗಡೆ ಇರುವಂತಹ ಜ್ಞಾನಜ್ಯೋತಿ ಸಭಾಂಗಣದಲ್ಲಿ ಗುರುಗಳ ಕಾರ್ಯಾಗಾರ ಇದೆ. ಪ್ರಾಯೋಗಿಕವಾಗಿರ್ತದೆ. ಬನ್ನಿ, ಮನಸ್ಸಿನ ಶಕ್ತಿಯನ್ನು ಅರ್ಥಕೊಳ್ಳಿ, ಶಕ್ತಿಯನ್ನು ಬಳಸ್ಕೊಳ್ಳೋದನ್ನು ಕಲ್ತ್ಕೊಳ್ಳಿ, ಅದನ್ನು ಅಳವಡಿಸ್ಕೊಳ್ಳಿ, ಬದುಕನ್ನು ಬದಲಿಸ್ಕೊಳ್ಳಿ.